Hi hello friends, welcome back to my channel. ಇವತ್ತು ನಾನು ನಿಮಗೆ ಕಳಶದ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡೋಣ ಅಂತ ಬಂದಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬನ ಯಾರು ಫಸ್ಟ್ ಮಾಡ್ತಾಯಿದ್ದಾರೆ ಅವರಿಗೆ ತುಂಬಾ ಕನ್ಫ್ಯೂಷನ್ಸ್ ಇರುತ್ತೆ. ಆಮೇಲೆ ಯಾರಿಗೆಲ್ಲ ಈ ಥರ ವಿಷಯಗಳು ಗೊತ್ತಿರಲ್ಲ ಅವರು ನೋಡಿಕೊಂಡು ನೀವು ನಾನೇನು ಹೇಳಿರ್ತೀನಿ ಆ ಥರ ಕಳಶ ಕೂರಿಸ್ಕೊಳ್ಳಿ, ನಿಮಗೆ ತಾಯಿ ಒಳ್ಳೇದು ಮಾಡಲಿ. ಮೊದಲನೇದು, ಕಳಶ ಬಾಳೆ ಎಲೆ ಅಥವಾ ಹಿತ್ತಾಳೆ, ತಾಮ್ರ, ಬೆಳ್ಳಿ ತಟ್ಟೆಗಳಲ್ಲಿ ಮಾತ್ರ ಇಡ್ಬೋದು. ದಯವಿಟ್ಟು ಯಾರೂ ಸ್ಟೀಲ್ ತಟ್ಟೆಯಲ್ಲಿ ಇಡಬೇಡಿ. ನೆಕ್ಸ್ಟು ತಟ್ಟೆ ಒಳಗೆ ಅಕ್ಕಿ ಹಾಕಿಡ್ಬೋದು ಅಥವಾ ಅಕ್ಕಿ ಜೊತೆ 5 ಥರ ಕಾಳುಗಳು ಅಂದರೆ ಪಂಚಧಾನ್ಯ ಅಥವಾ 9 ಥರ ಕಾಳುಗಳು ನವಧಾನ್ಯ ಇವುಗಳನ್ನ ಹಾಕಿ ಇಡ್ಬೋದು. ನೀವು ಪಂಚಧಾನ್ಯಕ್ಕೆ ಅಥವಾ ನವಧಾನ್ಯಕ್ಕೆ ಅಕ್ಕಿನೂ ಆ್ಯಡ್ ಮಾಡ್ಕೋಬೇಕಾಗುತ್ತೆ, ಆಗ ನವಧಾನ್ಯಗಳಾಗುತ್ತೆ. ನೆಕ್ಸ್ಟು ಅಕ್ಕಿಯೊಳಗೆ ಪದ್ಮಾಸನ ಅಥವಾ ಶ್ರೀಮಂತ ಬೀಜಾಕ್ಷರ ಮಂತ್ರ ಬರೆದುಬಿಟ್ಟು ಇಡಬೇಕು. ತಟ್ಟೆ ಅಥವಾ ಬಾಳೆ ಎಲೆ ಕೂರಿಸೋ ಮೊದಲು ಸ್ಥಳನ ಅರಿಶಿಣ ನೀರಲ್ಲಿ ಒರೆಸ್ಕೋಬೇಕು. ನೆಕ್ಸ್ಟು ಅಕ್ಕಿ ಹಿಟ್ಟಿಂದ ಪದ್ಮಾಸನ ರಂಗೋಲಿ ಅಂದರೆ ಅಷ್ಟದಳ ರಂಗೋಲಿ ಅಂತ ಬರುತ್ತಲ್ಲ, ಅದು ಹಾಕಬೇಕು. ಅದಕ್ಕೆ ಅರಿಶಿಣ ಕುಂಕುಮ ಹಾಕಿ 2 ಕಡ್ಡಿ ಬೆಳಗ್ಬಿಟ್ಟು ತಾಯಿನ ಮನಸ್ಸಲ್ಲಿ ನೆನೆಸ್ಕೊಂಡು ಇದರ ಮೇಲೆ ತಟ್ಟೆ ಅಥವಾ ಬಾಳೆ ಎಲೆ ಅಕ್ಕಿ ತುಂಬಿರೋಂಥದ್ದು ಇಟ್ಟು ಕಳಶ ಕೂರಿಸ್ಬೇಕಾಗುತ್ತೆ. ನೆಕ್ಸ್ಟು ಕಳಸಕ್ಕೆ ಕೆಲವರು ನೀರು ಹಾಕ್ತಾರೆ ಅಥವಾ ಅಕ್ಕಿ ಹಾಕ್ತಾರೆ, ಅದು ನಿಮ್ಮ ನಿಮ್ಮ ಪದ್ಧತಿ. ಹೊಸದಾಗಿ ಯಾರು ದೇವ್ರು ಕೂರಿಸ್ತಾ ಇದ್ದೀರಾ ಅವರು ನೀರು ಹಾಕಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನೀರಿನೊಳಗೆ ನಾವು ತುಂಬ ಪದಾರ್ಥಗಳನ್ನ ಹಾಕ್ಬೋದು. ಆಮೇಲೆ ನೀರನ್ನ ಈಸಿಯಾಗಿ ವಿಸರ್ಜನೆ ಮಾಡ್ಬೋದು. ನಾವು ಅಕ್ಕಿ ಹಾಕಿದ್ರೆ ಅದು ಅಷ್ಟೂ ನೀವು ಒಂದು ಚೊಂಬು ಬಿಂದಿಗೆಯಲ್ಲಿ ನೀವು ಅಕ್ಕಿ ಏನಾರು ಹಾಕಿದ್ರೆ ತುಂಬ ಅಕ್ಕಿ ಆಗುತ್ತೆ, ಒಂದು 3ರಿಂದ 4 kg ಬರುತ್ತೆ. ಅದನ್ನೇನು ಮಾಡಬೇಕು ಅಂತ ಗೊತ್ತಾಗಲ್ಲ ನಿಮಗೆ, ಅದನ್ನ ಏನೇನೋ ಮಾಡಾಕ್ತೀರ, ಕೊನೆಗೆ ಹುಳ ಬರುತ್ತೆ. ದಯವಿಟ್ಟು ಅದನ್ನ ಸ್ವಲ್ಪ ಅವಾಯ್ಡ್ ಮಾಡಿ ನೀರು ಹಾಕಿ. ಕಳಶದ ಮುಕ್ಕಾಲು ಭಾಗ ಅಂದರೆ ಕಂಠಕ್ಕಿಂತ ಕೆಳಗಿರಲಿ ನೀರು. ತೆಂಗಿನಕಾಯಿ ಇಟ್ಟಾಗ ತೆಂಗಿನಕಾಯಿಗೆ ಸ್ವಲ್ಪ ಲೈಟಾಗಿ ಟಚ್ ಆದರೆ ಸಾಕು, ಜಾಸ್ತಿ ನೀರೊಳಗೇನು ತೆಂಗಿನಕಾಯಿ ಹೋಗೋದು ಬೇಡ, ಆ ಥರ ನೀರು ಹಾಕಿಡಿ. ಸ್ಟಾರ್ಟಿಂಗಿಂದ ಏನು ಪದ್ಧತಿ ಮಾಡ್ಕೊಬರ್ತೀರಾ ಅಂದರೆ ನೀರು ಹಾಕೋರು ನೀರೇ ಹಾಕಬೇಕಾಗುತ್ತೆ ಮುಂದಿನ ವರ್ಷಗಳಲ್ಲೆಲ್ಲ. ಕೆಲವರು ಅಕ್ಕಿ ಹಾಕೋದಾದರೆ ಅಕ್ಕಿನೇ ಹಾಕ್ಕೊಂಡು ಬರಬೇಕಾಗುತ್ತೆ. ಇದನ್ನ ಒಂದು ಸರಿ ನೀರು ಒಂದು ಸರಿ ಅಕ್ಕಿ ಈ ಥರ ಚೇಂಜ್ ಮಾಡ್ಕೋಬೇಡಿ. ನೆಕ್ಸ್ಟು ನೀರು ಹಾಕೋದಾದರೆ ಅದಕ್ಕೆ ಸ್ವಲ್ಪ ಪನ್ನೀರು ಹಾಕ್ಕೊಳ್ಳಿ, ಅಂದರೆ ರೋಸ್ ವಾಟರು. ನೀವು ಉಪಯೋಗಿಸಿರೋಂಥದ್ದೆಲ್ಲ ಹಾಕಬೇಡಿ, ಹೊಸದು ತಂದು ಹಾಕಿ. ಆಮೇಲೆ ಪಚ್ಚಕರ್ಪೂರ, ಒಂದು ಚಿಟಿಕೆ ಜವಾದು, ಅರಿಶಿಣ, ಕುಂಕುಮ, ಒಂದು 5 ಲವಂಗ, 5 ಏಲಕ್ಕಿ, 9 ರೂಪಾಯಿದು ಕಾಪರ್ ಕಾಯಿನ್ ಬರುತ್ತಲ್ಲ ಅದು, ಗೋಮತಿ ಚಕ್ರ, ಇದು ಕವಡೆಗಳು ಅಂದರೆ ಬಿಳಿ ಕವಡೆ. ಇದನ್ನ ನೀವು ನೋಡಿಕೊಂಡೇ ತಗೋಬೇಕು. ಅದು ಫುಲ್ ವೈಟ್ ಇರೋದೇ ಲಕ್ಷ್ಮೀ ಕವಡೆ. ಇನ್ನೊಂದು ಕೃಷ್ಣ ಕವಡೆ, ವಿಷ್ಣು ಕವಡೆ ಅಂತ ಬರುತ್ತಲ್ಲ, ಅದೆಲ್ಲ ತಗೋಬೇಡಿ, ಫುಲ್ ವೈಟ್ ಇರುತ್ತೆ ಲಕ್ಷ್ಮೀ ಕವಡೆ, ಅದು ಇದು ತಗೊಳ್ಳಿ.
ನೆಕ್ಸ್ಟು ಗ್ರಂಥಿಗೆ ಅಂಗಡಿಯಲ್ಲಿ ಕಳಸದ ಸಾಮಾನು ಅಂತಲೇ ಸಿಗುತ್ತೆ ಪ್ಯಾಕೆಟಲ್ಲಿ. ಕಲ್ಸಕ್ಕರೆ ಗೋಡಂಬಿ ಎಲ್ಲ ಇರುತ್ತಲ್ಲ ಅದು, ಅದನ್ನೆಲ್ಲನೂ ಅದರೊಳಗೆ ಹಾಕಬೇಕು. ಆಮೇಲೆ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆ 5, ಅದಕ್ಕಿಂತ ಹೆಚ್ಚಾಗಿ ಎಲೆಗಳು ಇಡಬಾರ್ದು. ನೆಕ್ಸ್ಟು ಮುಖವಾಡ ಇರೋರು ಮುಖವಾಡ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲಾಂದರೆ ಏನಿಲ್ಲ, ಒಂದು ಚೆನ್ನಾಗಿರೋ ತೆಂಗಿನಕಾಯಿ ತಗೊಳ್ಳಿ. ತಗೊಂಡು ಎಲ್ಲ ಅರಿಶಿಣ ಬಳಿದ್ಬಿಟ್ಟು ಅದಕ್ಕೆ ಸ್ವಲ್ಪ ಅಗಲಾಗಿ ಕುಂಕುಮ ಇಟ್ಬಿಟ್ಟು ಕಳಶ ಕೂರಿಸಿ. ನೀವು ಅರಿಶಿಣ ಎಲ್ಲ ಕಲಿಸ್ಕೊಂಡು ಅದಕ್ಕೆ ಕಿವಿ ಮೂಗು ಎಲ್ಲ ಬರೆದ್ರೆ ಅದೇನಾದ್ರು ಮುರಿದೋಯ್ತು ಅಂತ ಹೇಳಿದ್ರೆ ಸುಮ್ಮನೆ ಕೊರಗಬೇಕಾಗುತ್ತೆ. ಇಷ್ಟೆಲ್ಲ ಮಾಡ್ಕೋಬೇಡಿ, ಅಗಲಾಗಿ ಬೊಟ್ಟು ಇಡಿ ಸಾಕು. ನಾನಿಲ್ಲಿ ಪಿಕ್ಚರಲ್ಲಿ ತೋರಿಸಿದ್ದೀನಿ ನೋಡಿ, ಇದೇ ಥರ ಇಟ್ಟರೆ ಸಾಕು ನೋಡಿ, ಅದೇ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ. ಇನ್ನು ದಿಕ್ಕು ಬಂದು ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕು, ಈ ಕಡೆಗೆ ಮುಖ ಮಾಡಿ ನಾವು ದೇವ್ರು ಕೂರಿಸ್ಬೇಕಾಗುತ್ತೆ. ಲಕ್ಷ್ಮೀ ದೇವರಿಗೆ ಉತ್ತರ ದಿಕ್ಕು ಪ್ರಿಯವಾದಂಥ ದಿಕ್ಕು. ನೆಕ್ಸ್ಟ್ ನಿಮಗೆ ಇದೆರಡೂ ದಿಕ್ಕು ಕಡೆಯೂ ಅವಕಾಶ ಇಲ್ಲ, ಮನೆ ಸ್ವಲ್ಪ ಚಿಕ್ಕದು, ಆಮೇಲೆ ಆ ಕಡೆ ಇಡಲಿಕ್ಕೆ ನಮಗೆ ಪ್ಲೇಸ್ ಇಲ್ಲ ಅಂತೇಳಿದ್ರೆ ಪಶ್ಚಿಮಕ್ಕೆ ಮುಖ ಮಾಡಿ ಕೂರಿಸ್ಬೋದು. ಯಾವುದೇ ಕಾರಣಕ್ಕೂ ದಕ್ಷಿಣಕ್ಕೆ ಮುಖ ಮಾಡಿ ದೇವ್ರನ್ನ ಕೂರಿಸ್ಬೇಡಿ. ಪಶ್ಚಿಮಕ್ಕೆ ಆಗಲಿ, ಉತ್ತರಕ್ಕೆ ಆಗಲಿ, ಪೂರ್ವಕ್ಕೆ ಆಗಲಿ ಈ ದಿಕ್ಕುಗಳಿಗೆ ನೀವೇನಾದರೂ ಮುಖ ಮಾಡಿ ಕೂರಿಸಿದೆ ಆದರೆ ನೀವು ಪೂಜೆ ಮಾಡೋದು ಒಂದು ಉತ್ತರ ದಿಕ್ಕು ಕಡೆ ತಿರ್ಕೊಂಡು ಪೂಜೆ ಮಾಡಿ ಅಥವಾ ಪೂರ್ವ ದಿಕ್ಕು ಕಡೆ ತಿರ್ಕೊಂಡು ಪೂಜೆ ಮಾಡಬೇಕು. ಕಳಶದ ಬಿಂದಿಗೆಗೆ 9 ಎಳೆದು ದಾರದ್ದು, ಅರಿಶಿಣ ದಾರದ್ದು ಕಂಕಣ ಕಟ್ಟಿ ಹೂವು ಮುಡಿಸಿ ಪೂಜೆ ಮಾಡಿ ಫಸ್ಟು. ನೆಕ್ಸ್ಟು ಕಳಶನ ರೆಡಿ ಮಾಡಬೇಕಾಗುತ್ತೆ. ಕಂಕಣ ಕಟ್ಟದೆ ನೀವು ಯಾವುದೇ ಕಾರಣಕ್ಕೂ ಕಳಶ ಪೂಜೆ ಮಾಡಬೇಡಿ. ಕಳಶ ಕೂರ್ಸಾದ್ಮೇಲೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತೆಲ್ಲ ನಾನು ಹಿಂದಿನ ವೀಡಿಯೋಗಳಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು 3 ದಿನ ಕೂರ್ಸೋದಾದರೆ ಹೂವು ನೈವೇದ್ಯ ಬದಲಿಸ್ಕೊಂಡೇ ನೀವು ಪೂಜೆ ಮಾಡಬೇಕಾಗುತ್ತೆ. ಬೆಳಗ್ಗೆ ಸಂಜೆ 2 ಟೈಮು ಪೂಜೆ ಮಾಡಿ. ಆಮೇಲೆ ನೀವು ಕಳಶ ಕದಲಿಸುವಾಗ ರಾಹುಕಾಲದಲ್ಲಿ ಕಳಶ ಕದಲಿಸ್ಬೇಡಿ. ಪೂಜೆ ಮಾಡಿ ಒಂದು ಅರ್ಧ ಗಂಟೆ, ಅಂದರೆ ಕೆಂಪಾರತಿ ಮಾಡಿ ಒಂದು ಅರ್ಧ ಗಂಟೆ ಆದಮೇಲೆ ಕಳಶ ವಿಸರ್ಜನೆ ಮಾಡಿ. ಕಳಶ ತೆಂಗಿನಕಾಯಿ ಆಮೇಲೆ ಅಕ್ಕಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀವು ಸ್ವೀಟ್ ಮಾಡ್ಬೋದು. ಸ್ವೀಟ್ ಮಾಡಿ ಮನೆ ಮಂದಿ ಎಲ್ಲ ತಿನ್ನಿ. ಒಂದೇ ಸರಿಗೆ ಅಷ್ಟು ಸ್ವೀಟ್ ತಿನ್ನೋಕ್ಕಾಗಲ್ಲ ಅಂತೇಳೋರು ಒಂದು 2-3 ಸರಿ ಮಾಡಿ. ತುಂಬ ಟೈಮ್ ಇಟ್ಬಿಟ್ಟು ಅಕ್ಕಿನೆಲ್ಲ ಹುಳ ಬರ್ಸ್ಬೇಡಿ. ಇದು ನಿಮಗೆ ಏನು ನೀವು ಏನು ಭಕ್ತಿಯಿಂದ ಮಾಡಿರ್ತೀರ ಅದಕ್ಕೆ ಆಪೋಸಿಟ್ ಏನಾರು ಆಗುತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ಅಕ್ಕಿನ ಹುಳ ಬರೆಸಬಾರ್ದು. ಇನ್ನು ದೀಪದ ವಿಷಯಕ್ಕೆ ಬಂದರೆ ತುಂಬ ಎತ್ತೆತ್ತರ ದೀಪ ಇಡಬೇಡಿ, ನೋಡಿಕೊಂಡು ಇಡಿ. 5 ಅಥವಾ 9 ದೀಪ ಹಚ್ಬೋದು. ಬಾಗಿಲಿಗೆ 2 ದೀಪ ಹಚ್ಚಿ ಲಕ್ಷ್ಮೀ ದೇವಿನ ಬರಮಾಡ್ಕೊಳ್ಳಿ. 7 ದೀಪ, 8 ದೀಪ, 3 ದೀಪ, 11 ದೀಪ ಈ ಥರ ಲೆಕ್ಕದಲ್ಲಿ ಇಡಬೇಡಿ ದೀಪಗಳನ್ನ. ಆಮೇಲೆ 5 ಥರದ್ದು, 9 ಥರದ್ದು, ಜಾಸ್ತಿ ಅಂದರೆ 16 ಥರ ತಟ್ಟೆ ತುಂಬಿಡ್ಬೋದು. ನೀವು ಏನು ಹಣ್ಣು ಇಡ್ತೀರ, ಹಣ್ಣುಗಳಾಗಲಿ ತಿಂಡಿಗಳಲ್ಲಿ ಆಗಲಿ ನಿಮ್ಗೆ ಏನು ಆಗುತ್ತೆ ಅದನ್ನ ಇಡಿ. ಇಂಥದ್ದೇ ಇಡಬೇಕು ಅಂತ ಏನಿಲ್ಲ.
ಇನ್ನು ಮಡ್ಲಕ್ಕಿ ಕೊಡೋದಂತೂ ಕಂಪಲ್ಸರಿಯಾಗಿ ಅದು ಒಂದು ತಟ್ಟೆ ಅಂತಲೇ ಲೆಕ್ಕ ಹಾಕ್ಕೊಂಡು ನೀವು ಮಡ್ಲಕ್ಕಿ ಇಡಬೇಕಾಗುತ್ತೆ. ಮಡ್ಲಕ್ಕಿಗೆ ತೆಂಗಿನಕಾಯಿ ಸಮೇತ ನೀವು ಮಡ್ಲಕ್ಕಿ ಇಡಿ. ಅದರಲ್ಲಿ ಬಾಳೆಹಣ್ಣು, ಎಲೆ ಅಡಿಕೆ, ಮಡ್ಲಕ್ಕಿ ಸಾಮಾನೆಲ್ಲ ಗೊತ್ತಿರುತ್ತೆ, ಆದರೂ ಒಂದು ಸರಿ ಹೇಳ್ತಾಯಿದ್ದೀನಿ. ಬಾಳೆಹಣ್ಣು, ಎಲೆ ಅಡಿಕೆ, ಬಳೆ, ಅರಿಶಿಣ, ಕುಂಕುಮ, ಸೀರೆ ಅಥವಾ ಬ್ಲೌಸ್ ಆಗಲಿ, ಹೂವು, ಅರಿಶಿಣದ ಕೊಂಬು, ಆಮೇಲೆ ದಕ್ಷಿಣೆ, ಖರ್ಜೂರ, ಈ ಥರದ್ದೆಲ್ಲನೂ ಇಡ್ಬೋದು. ಈ ಥರದೊಂದು ವಿಡಿಯೋ ಹಾಕಿ ಅಂತ ನನ್ನ ಹಿತೈಷಿ ಒಬ್ಬರು ನನಗೆ ಫೋನ್ ಮಾಡಿ ಹೇಳಿದ್ರು. ಸೊ ಈ ವಿಡಿಯೋ ಅವ್ರಿಗೋಸ್ಕರನೇ ಡೆಡಿಕೇಟ್ ಮಾಡ್ತಾಯಿದ್ದೀನಿ ನಾನು. Thank you sis. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ಹಬ್ಬ ಮಾಡ್ತಾಯಿದ್ದೀರಾ ಎಲ್ಲರಿಗೂ ಒಳ್ಳೆಯದಾಗಲಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ.